ನಮ್ಮ Maruthi Tech and Fun ಚಾನೆಲ್ನ ಎಲ್ಲ ವಿಡಿಯೋಗಳನ್ನು ನೋಡಲು ಈ ವಿಡಿಯೋದ ಕೆಳಗೆ ಇರುವ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಮ್ಮ ಎಲ್ಲ ಲೇಟೆಸ್ಟ್ ವಿಡಿಯೋಗಳು ನೋಟಿಫಿಕೇಶನ್ ಮೂಲಕ ನಿಮಗೆ ಬೇಗನೆ ಸಿಗುತ್ತವೆ.
Let's synchronize.
ರಾಜ್ಯದಲ್ಲಿ ಪ್ರೀಪೇಡ್ ಸ್ಮಾರ್ಟ್ ಮೀಟರ್ ಕಡ್ಡಾಯಗೊಳಿಸಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ಒಂದರಿಂದ ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲಿ ಸ್ಮಾರ್ಟ್ ಮೀಟರ್ ಅಳವಡಿಕೆಯನ್ನು ಜಾರಿಗೊಳಿಸುವ ನಿರ್ಣಯವನ್ನು ಕೇಂದ್ರ ಸರ್ಕಾರ ಈಗ ನಿರ್ಣಯ ಕೈಗೊಂಡಿದೆ. ವಿದ್ಯುತ್ ವಲಯದ ವ್ಯವಸ್ಥೆಯನ್ನು ಉತ್ತಮಗೊಳಿಸುವ ಸಲುವಾಗಿ ಹಾಗೂ ಗ್ರಾಹಕರಿಗೆ ಸುಲಭ ಸೌಲಭ್ಯ ಕಲ್ಪಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಈ ಮಹತ್ವದ ಹೆಜ್ಜೆಯನ್ನು ಅದು ಇಟ್ಟಿದೆ. ಈ ಸ್ಮಾರ್ಟ್ ಮೀಟರ್ ಏನಪ್ಪಾ ಅಂದ್ರೆ, ನಿಮ್ಮ ಕರೆಂಟ್ ಈಗ ಬಳಕೆಗೋಸ್ಕರ ನೀವು ನಿಮ್ಮ ಮನೆಯಲ್ಲಿ ಅಳವಡಿಸತಕ್ಕಂತ ಈ ಹಳೆ ಮೀಟರ್ಗಳು ಇನ್ ಮುಂದೆ ಬಂದಾಗಲಿವೆ. ಸೊ ಇದನ್ನೆಲ್ಲ ವಾಪಸ್ ತೆಗೆದುಕೊಂಡು ಅವ್ರು ಏನ್ ಮಾಡ್ತಾರೆ, ನಿಮಗೆ ಸ್ಮಾರ್ಟ್ ಮೀಟರ್ ಕೊಡ್ತಾರೆ. ಅಂದ್ರೆ ಏನಾಗುತ್ತೆ, ಅಲ್ಲಿ ನಿಮಗೆ ಸ್ಮಾರ್ಟ್ ಮೀಟರ್ ಅಲ್ಲಿ ನಿಮಗೆ ಪ್ರೀಪೇಡ್ ಕಾರ್ಡ್ ಮೂಲಕ ನೀವು ಅದನ್ನ ಮೀಟರ್ ಅನ್ನ ನೀವು ರೀಚಾರ್ಜ್ ಮಾಡ್ಕೊಳ್ಬಹುದು. ಅಂದ್ರೆ ಈ ಮುಂಚೆ ಏನಾಗುತ್ತೆ, ನೀವು ಪೋಸ್ಟ್ ಪೇಡ್ ಮಾಡ್ತಿದ್ರೆ ಅಂದ್ರೆ ನಿಮ್ಮ ಮೀಟರ್ ಅಂದ್ರೆ ವಿದ್ಯುತ್ ಬಳಕೆ ನಂತರ ಒಂದು ತಿಂಗಳ ನಂತರ ಆ ವಿದ್ಯುತ್ ಬಳಕೆ ಅಮೌಂಟ್ ಅನ್ನು ನೀವು ತೆಗೆದುಕೊಂಡೋಗಿ ಕರೆಂಟ್ ಬಿಲ್ ಅಲ್ಲಿ, ಕರೆಂಟ್ ಆಫೀಸ್ ಅಲ್ಲಿ ನೀವು ಅದನ್ನ ಕಟ್ತಾ ಇದ್ರಿ. ಆದ್ರೆ ಈಗ ಏನಾಗುತ್ತೆ ಫ್ರೆಂಡ್ಸ್, ನಿಮ್ಮ ಈ ಮೀಟರ್ಗೆ ಸ್ಮಾರ್ಟ್ ಮೀಟರ್ ಆಗೋದ್ರಿಂದ ಮೊದಲೇ ರೀಚಾರ್ಜ್ ಮಾಡಿಸ್ಕೊಳ್ಬೇಕಾಗುತ್ತೆ. ನಿಮಗೆ ಒಂದು ತಿಂಗಳಿಗೆ ಎಷ್ಟು ವಿದ್ಯುತ್ ಬೇಕೋ ಅಷ್ಟೇ ವಿದ್ಯುತ್ ನೀವು ಮುಂಚೆನೆ ರೀಚಾರ್ಜ್ ಮಾಡಿಸಿ ಆ ರೀಚಾರ್ಜ್ ಕಾರ್ಡ್ ಮೂಲಕ ನೀವು ಅದನ್ನ ರೀಚಾರ್ಜ್ ಮಾಡಿಸ್ಕೊಳ್ಬೇಕಾಗುತ್ತೆ. ಆ ನಂತರನೇ ನೀವು ಬಳಕೆ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದು ಯಾವ ರೀತಿಯಪ್ಪ ಅಂದ್ರೆ, ನೀವು ಮೊಬೈಲ್ಗೆ ಯಾವ ರೀತಿ ರೀಚಾರ್ಜ್ ಮಾಡ್ತಿದ್ರೋ ಅದೇ ರೀತಿ ರೀಚಾರ್ಜ್ ಮಾಡಿಕೊಂಡಂತಹ ಆ ಮೀಟರ್ ನಲ್ಲಿ ನಿಮ್ಮ ವಿದ್ಯುತ್ ಬ್ಯಾಲೆನ್ಸ್ ಅಲ್ಲಿ ನಿಮ್ಗೆ ತೋರಿಸುತ್ತೆ. ಅಂದ್ರೆ ನಿಮಗೆ ಎಷ್ಟು ಅದು ಖರ್ಚಾಗಿದೆ, ಇನ್ನು ಎಷ್ಟು ಬ್ಯಾಲೆನ್ಸ್ ಉಳಿದಿದೆ, ಇವರೆಲ್ಲ ಒಂದು ಸಂಕ್ಷಿಪ್ತ ವಿವರವನ್ನು ಕೂಡ ಆ ಮೀಟರ್ ನಿಮಗೆ ತೋರಿಸುತ್ತೆ. ಫ್ರೆಂಡ್ಸ್, ಈ ಯೋಜನೆಯು ಏಪ್ರಿಲ್ ಒಂದು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಜಾರಿಗೊಳಿಸಲಾಗಿದೆ. ಹಾಗೆಯೇ ಮುಂದಿನ ಮೂರು ವರ್ಷಗಳ ಒಳಗಾಗಿ ದೇಶದ ಎಲ್ಲಾ ವಿದ್ಯುತ್ ಮೀಟರ್ಗಳನ್ನು ಸ್ಮಾರ್ಟ್ ಪ್ರೀಪೇಡ್ ಮೀಟರ್ಗಳನ್ನಾಗಿ ಬದಲಾಯಿಸಿಕೊಳ್ಳಲು ಕೇಂದ್ರ ಸರ್ಕಾರ ಒಂದು ಯೋಜನೆಯನ್ನೇ ಆಯ್ಕೆಕೊಂಡಿದೆ. ಫ್ರೆಂಡ್ಸ್, ಈ ವಿದ್ಯುತ್ ಮೀಟರ್ ಬಗ್ಗೆ ಕೊಟ್ಟಂತಹ ನಮ್ಮ ಮಾಹಿತಿ ನಿಮಗೆ ಇಷ್ಟ ಇದ್ರೆ ಒಂದು ಲೈಕ್ ಅನ್ನು ಕೊಡಿ. ಹಾಗೇನೆ ಇಲ್ಲಿವರೆಗೂ ನೀವು ನಮ್ಮ Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.